ಎಲ್ರಿಗೂ ನಮಸ್ಕಾರ. ಇನ್ನು ಮುಂದೆ ಕರ್ನಾಟಕದಲ್ಲಿ ಯಾರೂ ಭ್ರಷ್ಟಾಚಾರನ ಪ್ರಶ್ನೆ ಮಾಡಂಗಿಲ್ಲ, ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡಂಗಿಲ್ಲ, ಲಂಚ ಆಗ್ತಾ ಇದೆ ಅಂದ್ಬಿಟ್ಟು ವಿಡಿಯೋ ಮಾಡಂಗಿಲ್ಲ. ಭ್ರಷ್ಟಾಚಾರ ನಡೀತಾ ಇದೆ ಇಲ್ಲಿ, ಅವ್ಯವಹಾರ ನಡೀತಾ ಇದೆ ಇಲ್ಲಿ, ಇಂಥ ಇಲಾಖೆನಲ್ಲಿ ಅಂತ ನೀವು ವಿಡಿಯೋ ಮಾಡಿ ಹಾಕಂಗಿಲ್ಲ. ಕರ್ನಾಟಕ ಸರ್ಕಾರ ಎಲ್ಲ ಡಿ ಜಿ ಐ ಜಿಗಳು ಎಲ್ಲ ಪೊಲೀಸ್ ಠಾಣೆಗಳು ಸುತ್ತೋಲೆ ಹೊರಡಿಸ್ಬಿಟ್ಟಿದ್ದಾರೆ. ಯಾರಾದರೂ ಕೆ ಆರ್ ಎಸ್ ಪಕ್ಷದವರಾಗಿರ್ಬೋದು, ಯಾರು ಕನ್ನಡದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ಅನೈತಿಕ ವ್ಯವಹಾರದ ಬಗ್ಗೆ ಯಾರಾದರೂ ಪ್ರಶ್ನೆ ಎತ್ತಿದ್ರೆ, ಯಾರಾದರೂ ವಿಡಿಯೋ ಮಾಡಾಕಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಅಂಥವ್ರ ಮೇಲೆ ಮುಲಾಜಿಲ್ದಂಗೆ ನೀವು ಎಫ್ ಐ ಆರ್ ಹಾಕಿ ಜೈಲಿಗೆ ಕಳಿಸೋಂಥ ಕೆಲಸ ನೀವು ಮಾಡಬೇಕು ಅಂತ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಆದೇಶ ಹೊರಡಿಸಿದ್ದಾರೆ. ಇನ್ನು ಮುಂದೆ ನೀವು ಯಾರನ್ನು ಬಾಲ ಬಿಚ್ಚಂಗಿಲ್ಲ. ಕನ್ನಡ ಹೋರಾಟಗಾರರು, ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಎತ್ತೋರು, ಅವ್ಯವಹಾರದ ಬಗ್ಗೆ ಪ್ರಶ್ನೆ ಎತ್ತೋರು, ಅನೈತಿಕ ವ್ಯವಹಾರ ಮಾಡೋರ್ ಬಗ್ಗೆ ಪ್ರಶ್ನೆ ಎತ್ತಕ್ಕೆ ಯಾರ ಕೈಲೂ ಆಗಲ್ಲ. ನೀವೇನಾದ್ರು ಆದೇಶ ಮೀರಿ ಏನಾದ್ರೂ ನೀವೇನಾದ್ರೂ ಮಾಡಿದ್ದೇ ಆದ್ರೆ ಜೈಲೂಟ ತಿನ್ನೋದಕ್ಕೆ ರೆಡಿಯಾಗಿರಿ ಅಂತ ಆದೇಶನ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಆದಿಯಾಗಿ ಪರಮೇಶ್ವರ್ ಅವರು, ಗೃಹ ಸಚಿವರು ಇಂಥ ಆದೇಶನ ಹೊರಡಿಸಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಇಂಥವ್ರಿಗೆ ನಾವು ಮತ ಹಾಕಿ ಚಪ್ಪಲಿ ತಾಂಡು ನಾವು ನಮಗ್ ನಾವೇ ಹೊಡ್ಕೊಬೇಕು ಕಾಂಗ್ರೆಸ್ ಸರ್ಕಾರ ತಂದಿದ್ಕೆ. ಏನ್ರಿ ಅಲ್ಲ ರೀ, ಏನ್ರಿ ತಪ್ಪಿದೆ? ಅವ್ಯವಹಾರ ಮಾಡದೇ ಉಂಟು, ಲಂಚಾವತಾರ ನಡೆಯೋದುಂಟು, ಭ್ರಷ್ಟಾಚಾರ ನಡೀದೇ ಉಂಟು ಅಂತೆ ಅಂಥವನ್ನ ಪಬ್ಲಿಕ್ಕಿಗೆ ತೋರ್ಸೋದ್ರಲ್ಲಿ ತಪ್ಪೇನಿದೆ? ಬೇಡ ರೀ, ಯಾರು ಬರಲ್ಲ. ನಿಮ್ಮ ಕೆಲಸ ಕಾರ್ಯ ಬಿಟ್ಬಿಟ್ಟು ಯಾರು ವಿಡಿಯೋ ಮಾಡಾಕಿ ನಿಮ್ಗೆ ತೊಂದರೆ ಕೊಡೋಕ್ ಹೋಗಲ್ಲ. ಹೋಗ್ಲಿ, ಎಲ್ಲ ಪೊಲೀಸ್ ಠಾಣೆಗಳಲ್ಲಿ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಒಳ್ಳೊಳ್ಳೆ ಸಿ ಸಿ ಟಿವಿನ ಅಳವಡಿಸ್ಬಿಟ್ಟು ನಾವು ಪರಿಪೂರ್ಣವಾಗಿದ್ದೀವಿ, ನಾವು ಯಾವುದೇ ರೀತಿಯ ಲಂಚಾವತಾರ ಇಲ್ಲಿ ನಡೀತಾ ಇಲ್ಲ ಅಂತ ಒಂದು ಬೋರ್ಡ್ ಹಾಕ್ಬಿಡಿ. ಪ್ರತಿಯೊಬ್ರು ಅವ್ರವ್ರ ಅಧಿಕಾರಿಗಳ ಮುಂದೆ ಒಂದು ಬೋರ್ಡ್ ಇಕ್ಬಿಡಿ, ಇಲ್ಲಿ ಲಂಚ ತೆಗೆದುಕೊಳ್ಳುವುದಿಲ್ಲ, ಭ್ರಷ್ಟಾಚಾರ ನಡೆಯುವುದಿಲ್ಲ, ಸಕಾಲಕ್ಕೆ ಸರಿಯಾಗಿ ಎಲ್ಲಾ ವ್ಯವ ನಿಮ್ಮ ಕೆಲಸಗಳನ್ನ ನಾವು ಮಾಡ್ಕೊಡ್ತೀವಿ ಅಂತ ಮಾಡಾಕ್ಬಿಡಿ ಸ್ವಾಮಿ. ನಿಮ್ಮ ಹತ್ರ ಯಾರು ಬರ್ತಾರೆ? ಏನ್ರಿ ಸ್ವಾಮಿ, ನಿಮಗೆ ಸರ್ಕಾರ ತಂದಿದ್ದು ಇದಕ್ಕೋಸ್ಕರ ಅಲ್ಲ ರೀ. ಎಲ್ಲಾ ಕಡೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅಂತ ನಿಮ್ಮ ಗಮನಕ್ಕೆ ತರೋದು ತಪ್ಪು ಅಂತ ಹೇಳಿದ್ರೆ ಯಾವ ರೀತಿ? ಮತ್ತೆ ಎಲ್ಲಿ ಪ್ರಶ್ನೆ ಮಾಡ್ಬೇಕು ನಾವು? ಬಡವರು ಎಲ್ಲಾರನ್ನು ತಗೊಂಡೋಗಿ ತಗೊಂಡೋಗಿ ಕೇಸಾಕ್ ಕೇಸಾಕ್ ಜೈಲಿಗೆ ತುಂಬಿಟ್ರೆ ನಾವ್ ಏನ್ ಮಾಡ್ಬೇಕು ಸ್ವಾಮಿಗಳೇ? ಯಾರ ಹತ್ರ ನಾವು ದೂರ್ ಕೊಡ್ಬೇಕು? ದೂರ್ ಯಾರ ಹತ್ರ ಕೊಡ್ಬೇಕು? ನೀವು ಇಷ್ಟು ಸರಾಸಗಟವಾಗಿ ಎಲ್ಲವನ್ನು ಡಿ ಜಿ ಐ ಜಿಗಳು ಕೊಟ್ಬಿಟ್ಟು ಎಲ್ಲಾರ ಮೇಲೂ ನೀವು ಎಫ್ ಐ ಆರ್ ಹಾಕಿ ಅಂತ ಹೇಳಿದ್ರೆ ಇನ್ನ ಬಲ್ತ್ಕೊಂಡ್ಬಿಟ್ರು ಎಲ್ಲ ಸರ್ಕಾರಿ ನೌಕರರು. ಇನ್ನ ಇನ್ನು ಮುಗೀತು ಕತೆ. ಇನ್ನ ಒಂಚೂರು ಏನಾರು ಮಾತಾಡಕ್ ಹೋಯ್ತು ಅಂದ್ರೆ ಎಫ್ ಐ ಆರ್ ಮಾಡಿಸ್ತೀನಿ ಅಂತಾರೆ, ಒಂಚೂರು ಏನಾರು ಪ್ರಶ್ನೆ ಮಾಡಕ್ ಹೋಯ್ತು ಅಂದ್ರೆ ನಿಮ್ಮ ಹೊಡೆದು ಜೈಲ್ಗೆ ಹಾಕ್ತೀನಿ ಅಂತ ಹೇಳ್ತಾರೆ.
ಎಲ್ಲ ಇದನ್ನೆಲ್ಲ ಮಾಡ್ಸೋಕ್ಕೋಸ್ಕರನೇ ನೀವು ಮಾಡ್ತಾ ಇದ್ದೀರೇನ್ರಪ್ಪ? ನಮಸ್ಕಾರ ಕಣ್ರಯ್ಯ, ನಾವು ಮಹಾ ತಪ್ಪು ಮಾಡ್ಬಿಟ್ವಿ. ಕರ್ನಾಟಕದ ಜನ ಪಾಪದೋರು ಕಣ್ರಯ್ಯ, ಪಾಪದೋರು. ನಿಮ್ಗೆ ಓಟ್ ಹಾಕಿ ನಾವು ನಮ್ಮ ಚಪ್ಪಲಿ ತಣ್ಣ ಹೊಡ್ಕೊಬೇಕು ಸ್ವಾಮಿ. ನಿಮ್ಗೆ ದೀರ್ಘ ದಂಡ ಶುಭಾಶಯಗಳಪ್ಪ, ಮಾಡ್ರಪ್ಪ, ಅಭಿನಂದನೆ ನಿಮ್ಗೆ. ನೀವೇನೇನು ಮಾಡಬೇಕು ಅಂತ ಇದ್ದೀರ, ಯಾರ್ಯಾರಿಗೆ ಏನೇನು ತೊಂದರೆ ಕೊಡ್ಬೇಕು ಅಂತ ಇದ್ದೀರಾ ಕೊಟ್ಬಿಡಿ. ರಾಜ್ಯ ಸರ್ಕಾರದವರೇ, ಕಾಂಗ್ರೆಸ್ ಪಕ್ಷದವರೇ, ಗೃಹ ಸಚಿವರೇ, ಎಲ್ಲ ನಿಮ್ ಕೈಲೈತೆ. ಬಡಪಾಪಿಗಳು ಏನ್ ಮಾಡ್ತವೆ ಪ್ರಶ್ನೆ ಮಾಡಕ್ಕಾಗಲ್ಲ, ಒಳಗೆ ಬೆಂದು ನೊಂದು ಹೋಗ್ತವೆ. ನೀವು ಒಟ್ನಲ್ಲಿ ಇಂಥ ಅಸ್ತ್ರ ಪ್ರಯೋಗ ಮಾಡಿದ್ರೆ ಎಲ್ಲರೂ ಎದುರ್ಕೊಂಡು ಮೂಲೆ ಗುಂಪಾಗಿ ಮನೆಗೆ ಸೇರ್ಕೊಂಡ್ಬಿಡ್ಬೇಕು, ಯಾರು ಈಚೆಗೆ ಬರಬಾರ್ದು. ಇವ್ರು ಯಾವಾಗಾದ್ರೂ ರಜಾದಿಂದ ಹೋಗಿ ಯಾರು ಬೇಕಾದ್ರೂ ಕುಂಡಿಸ್ಕೊಂಡು ಸರ್ಕಾರಿ ಕಾರ್ಗಳನ್ನಲ್ಲಿ ಹೋಗ್ಬೋದು. ನಾವು ಕಟ್ಟಂತ ದುಡ್ಡನ್ನ ನಾವು ಕಟ್ಟ ಇದಕ್ಕೆ ಅವರು ಹೆಂಡತಿ ಮಕ್ಕಳು ಶೋಕಿ ಮಾಡೋಕ್ಕೋಸ್ಕರ ಕಾರ್ನ ಕೊಡ್ಸಿದ್ವಿ ಸ್ವಾಮಿ, ನಿಮ್ಗೆ ನಿಮ್ ಕಾರ್ನ ಕೊಡ್ಸಿದ್ದೀವಿ. ಅದನ್ನ ಪ್ರಶ್ನೆ ಮಾಡೋದು ತಪ್ಪ? ಒಳ್ಳೆ ಮರ್ಯಾದೆ ಕೊಟ್ರಿ ಕರ್ನಾಟಕದ ಜನಗಳಿಗೆ. ನಿಮ್ಮನ್ನು ಓಟ್ ಹಾಕಿ ಗೆಲ್ಸಿದ್ಕೆ ನೂರ ಮೂವತ್ನಾಲ್ಕು ಸೀಟು ಕೊಟ್ಟು ಗೆಲ್ಸ ಅಸೆಂಬ್ಲಿನಲ್ಲಿ ಇರ್ರಿ ಅಂತ ಹೇಳಿದ್ಕೆ ಕರ್ನಾಟಕ ಜನತೆಗೆ ಒಳ್ಳೆ ಮರ್ಯಾದೆ ಕೊಟ್ರಿ, ಕೊಟ್ರಿ ಸ್ವಾಮಿ, ಕೊಟ್ರಿ ಸ್ವಾಮಿ. ಯಪ್ಪ, ನಿಮಗ ಧರ್ಮ ಧರ್ಮರಾಯರು ಕಣಪ್ಪ ನೀವೆಲ್ಲ. ನೀವೆಲ್ಲ ಯಾವುದೇ ರೀತಿಯಾದ ವ್ಯವಹಾರದಲ್ಲಿ ಯಾರೂ ತೊಡಗಿಲ್ಲ ಕಣ್ರಪ್ಪ, ತೊಡಗಿಲ್ಲ. ಆಯ್ತು, ನಿಮಗೆ ದೇವರು ಒಳ್ಳೇದ್ ಮಾಡ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಹಿಂಗೇ ನೀವು ಎದುರಿಸಿ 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 ಜನಗಳನ್ನ ಬಿಲ್ಲು ದೋಲು ಹೋಗಿ ತೂರ್ಕೊಂಡ್ಬಿಡ್ಬೇಕು, ಹಂಗೆ ನೀವು ಮಾಡ್ತಾ ಇದ್ದೀರಾ. ಮಾಡ್ರಿ. ಇನ್ನೆಷ್ಟು ವರ್ಷ ಇರ್ತೀರಾ ಸ್ವಾಮಿ? ಎಷ್ಟು ವರ್ಷ ಇರ್ತೀರಾ? ಎರಡು ವರ್ಷ, ಎರಡೂವರೆ ವರ್ಷ ಇರ್ತೀರಾ ಸ್ವಾಮಿ? ಮುಂದೆನೂ ನೀವು ಬದಲಾವಣೆ ಬರ್ಲೇಬೇಕಲ್ಲ, ಆಗುತ್ತೆ ಬಿಡಿ.